ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಸ್ವಾಮ್ಯದ ಕಲ್ಲಿನಿಂದ ಕಟ್ಟಿದ ಬಾವಿ ಜಾಗ ಗುಳುಂ, ಕಂಡು ಕಾಣದ ರೀತಿಯಲ್ಲಿರುವ ರೆವಿನ್ಯೂ ಅಧಿಕಾರಿಗಳು. ಇತ್ತೀಚೆಗೆ ತಾಲೂಕು ಕಚೇರಿಯ ಏಳು ಜನ ಸಿಬ್ಬಂದಿಯ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾದ ಬೆನ್ನಲ್ಲೇ ಅಂತಹುದೇ ರೀತಿಯ ಸರ್ಕಾರಿ ಜಾಗ ಗುಳುಂ ಮಾಡಲು ಹುನ್ನಾರ ನಡೆಸ್ತಾ ಇದ್ದವರ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಅಧಿಕಾರಿಗಳು, ಗ್ರಾಮಸ್ಥರು. ಏನ್ ಸ್ಟೋರಿ ಅಂತೀರಾ? ಬನ್ನಿ ನೋಡಿ ಬರೋಣ. ಸರ್ಕಾರಿ ಸ್ವಾಮ್ಯದ ಕಲ್ಲು ಕಟ್ಟಿದ ಬಾವಿ ಜಾಗವನ್ನ ಖಾಸಗಿ ವ್ಯಕ್ತಿಯೊಬ್ಬ ಕಬಳಿಕೆ ಮಾಡಿಕೊಂಡಿರುವ ಘಟನೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಟಪ ಗ್ರಾಮ ಪಂಚಾಯಿತಿಯ ಮಳೆ ನಲ್ಲಸಂದ್ರ ಗ್ರಾಮದಲ್ಲಿ ನಡೆದಿದೆ. ಮಳೆ ನಲ್ಲಸಂದ್ರ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂದರಲ್ಲಿ ಆರು ಗುಂಟೆ ಜಾಗ ಇತ್ತು. ಆ ಜಾಗವನ್ನ ಹದ ಮಾಡಿ ಪಾರ್ಕಿಂಗ್ಗೆ ಬಳಸಿಕೊಳ್ಳಲಾಗಿದೆ. ಇನ್ನು ಈ ಊರಿನ ಹಿರಿಯ ಗ್ರಾಮಸ್ಥ ಈ ಜಾಗದಲ್ಲಿ ಕಲ್ಲು ಕಟ್ಟಿದ ಬಾವಿ ಇತ್ತು. ಆ ಜಾಗದಲ್ಲಿ ಗೆಜೆಸ್ ಇಂಡಸ್ಟ್ರಿಯಲ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕನೊಬ್ಬ ಒತ್ತುವರಿ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಈ ಜಾಗವನ್ನ ತೆರವು ಮಾಡುವಂತೆ ಆಗ್ರಹಿಸಿ ಗ್ರಾಮಸ್ಥರು ಸ್ಥಳೀಯ ಅಧಿಕಾರಿಗೆ ಹಾಗೂ ಆರ್ಐ ಅಧಿಕಾರಿಗೆ ದೂರು ನೀಡಿದ್ದಾರೆ. ಇನ್ನು ಇದೇ ಊರಿನ ಕನಕರಾಜು ಮಾತನಾಡಿ, ನಾವು ಸ್ಕೂಲ್ಗೆ ಕಾಲೇಜ್ಗೆ ಹೋಗುವ ಸಮಯದಲ್ಲಿ ಜಾಗ ಕುಂಟಿಯಾಗಿತ್ತು. ಈಗ ಬಲಾಢ್ಯರು ಈ ಜಾಗವನ್ನ ಕಬಳಿಕೆ ಮಾಡಿಕೊಂಡಿದ್ದಾರೆ. ನಮ್ಮ ಸ್ಥಳೀಯ ಪಂಚಾಯಿತಿಯಾದ ಮಂಟಪ ಗ್ರಾಮ ಪಂಚಾಯಿತಿಗೂ ಕೂಡ ಮೌಖಿಕವಾಗಿ ದೂರನ್ನ ನೀಡಿದ್ದೇವೆ. ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಕಬಳಿಕೆ ಮಾಡಿಕೊಂಡಿರುವ ಜಾಗವನ್ನ ತೆರವು ಮಾಡಿಸಬೇಕು ಅಂತ ನಾವು ಒತ್ತಾಯಿಸ್ತೇವೆ ಅಂತ ತಿಳಿಸಿದ್ರು.
ಸರ್, ಇದು ಮಂಟಪ ಗ್ರಾಮ ಪಂಚಾಯತಿಗೆ ಸೇರುವಂಥ ಮೆಳೆನಲ್ಸಮ್ಮ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತೊಂದು ಸರ್ಕಾರಿ ಜಾಗ ಆರು ಗುಂಟೆ ಬರುತ್ತೆ. ಇದು ಕಲ್ಲುಗುಂಟೆ ಬಾವಿ ಅಂತ. ಇದು ನಾವು ಇದೇ ಊರಿನವರು, ಗ್ರಾಮಸ್ಥದವರು. ಆ, ನಾವು ಹುಟ್ಟಿ ಬೆಳೆದು ಇಲ್ಲಿ ದಾರಿಲಿ ಓಡಾಡಬೇಕಾದ್ರೆಲ್ಲ ಇದು ಹಳ್ಳ ಇತ್ತು. ಈ ಹಳ್ಳದಲ್ಲಿ ನೀರನ್ನು ಕುಡಿಯಲು ಹಸುಗಳು, ಹುಡುಗರೆಲ್ಲ ಈಜೆಲ್ಲ ಹೊಡಿತಾ ಇದ್ರು. ಅಂಥ ಜಾಗವನ್ನು ಬಂದು ಈ ಸ ಪ್ರೈವೇಟ್ ಕಂಪ್ನಿಯವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಮತ್ತು ಈ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಪಾರ್ಕಿಂಗ್ ಜಾಗವನ್ನಾಗಿ ಮಾಡ್ಕೊಂಡಿದ್ದಾರೆ.
ಹಾಂ, ಈಗ ಅಂದರೆ ಸರ್ಕಾರಿ ಗೋಮಾಳ ಅಂತ ಅಂತಿತ್ತ ಮೊದಲಿದಲ್ಲೇ.
ಹಾಂ, ಇದು ಸರ್ಕಾರಿ ಗೋಮಾಳ.
ಈಗ ಪಾಣಿಲೆಲ್ಲ ಏನಂತ ಬರ್ತಿದೆ?
ಸ ಪಾಣಿಲಿ ಇದು ಬಂದು ಸರ್ವೆ ನಂಬರ್ ಮೂವತ್ತೊಂದು ಕಲ್ಲುಕುಂಟೆ ಬಾವಿ ಎಂದು ಬರ್ತಾ ಇದೆ. ಆರು ಗುಂಟೆ ಬರ್ತಾ ಇದೆ.
ಹಾಂ ಹಾಂ.
ಆರು ಗುಂಟೆ ಜಾಗವನ್ನ ಪ್ರೈವೇಟ್ ಕಂಪ್ನಿಯವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಹಾಗೂ ವಾಹನ ಒತ್ತು ವಾಹನ ನಿಲುಗಡೆ ಸ್ಥಳವನ್ನು ಮಾಡ್ಕೊಂಡಿದ್ದಾರೆ.
ಈಗ ಪಂಚಾಯತಿಯವ್ರ ಗಮನಕ್ಕೆ ತಂದರೆ?
ಪಂಚಾಯತಿ ಗಮನಕ್ಕೆ ಅರ್ಜಿಗಳನ್ನು ಕೊಟ್ಟಿದ್ದೀರಿ, ತಹಶೀಲ್ದಾರ್ಗೂ ಅರ್ಜಿಗಳನ್ನು ಕೊಟ್ಟಿದ್ದೀವಿ.
ಹಾಂ
ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ಮಾಡಲಿಲ್ಲ.
ಹಾಂ.
ಇನ್ನು ಮುಂದೆ ಆದರೂ ಬಂದು ಅಧಿಕಾರಿಗಳು ಬಂದು ಈ ಪರಿಶೀಲನೆ ಮಾಡಿ ಒತ್ತುವರಿ ಜಾಗವನ್ನು ಬಿಡಿಸ್ಕೊಡ್ಬೇಕಾಗಿ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊತೀವಿ. ಇದು ಆರು ಗುಂಟೆ ಜಾಗ ಬಂದು ಒಂದು ಇದು ಕೋಟೆ ಹತ್ತಲೇ ಹೋಗುತ್ತೆ ಈ ಜಾಗ. ಒಂದು ಗುಂಟೆ ಬಂದು ಮೂವತ್ತರಿಂದ ನಲವತ್ತು ಲಕ್ಷ ಗಂಟ ಹೋಗುತ್ತೆ ಈ ಜಾಗ. ಈ ಆರು ಗುಂಟೆ ಜಾಗದ ಒಂದೂವರೆ ಕೋಟಿ, ಎರಡು ಕೋಟಿವರೆಗೂ ಈ ಜಾಗವನ್ನು ಕಬಳಿಸ್ಕೊಂಡು ಪ್ರೈವೇಟ್ ಕಂಪ್ನಿಯವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇದನ್ನ ಅಧಿಕಾರಿಗಳು ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು ಹಾಗೂ ಮುಂದಿನ ಕ್ರಮಗಳನ್ನ ತಗೊಂಡು ಜನರಿಗೆ ಅನುಕೂಲಗಳನ್ನೆಲ್ಲ ಮಾಡಿಕೊಡ್ಬೇಕಾಗಿ ನಾವು ಇದು ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತ್ ಸೇರಿರುವ ಈ ಸರ್ಕಾರಿ ಜಾಗದಲ್ಲಿ ಆ ಖಾಸಗಿ ಕಂಪ್ನಿಯವರು ಇದು ಕಲ್ಲುಕುಂಟೆ ಅಂದರೆ ಕಲ್ಯಾಣಿ ಥರ ಇದ್ದಿದ್ದು. ಇದರಲ್ಲಿ ನಾವೆಲ್ಲ ಈಜು ಹೊಡಿತಾ ಇದ್ವಿ. ಕುರಿ, ಹಸುಗಳಿಗೂ, ಮೇಕೆಗಳಿಗೂ ನೀರು ಹಸುಗಳಿಗೆ ಅನುಕೂಲವಾಗಿದ್ದನ್ನು ಮುಚ್ಚಿ ಅವರು ಸ್ವಂತ ಇದಕ್ಕಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಂಡು, ದುರ್ಬಳಕೆ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
ಯಾವ ಕಂಪ್ನಿಯವರು, ಎಲ್ಲಿಂದ ಬಂದಿರೋರು ಇವರು?
ಕಂಪ್ನಿ ಲಿಮಿಟೆಡು. ಈ ಕಂಪ್ನಿಯವರು ಇಲ್ಲಿ ಪಾರ್ಕಿಂಗ್ ಮಾಡಿಕೊಂಡು ಅವರು ಅನುಕೂಲಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಈ ಕಲ್ಯಾಣಿಯನ್ನು ಬಿಡುಗಡೆ ಮಾಡಿ, ಮತ್ತೆ ಕಲ್ಯಾಣಿ ಥರ ಮಾಡಿ, ನೀವು ಸರ್ಕಾರದಿಂದ ಹಸುಗಳಿಗೆ ನೀರು ಕುಡಿಯೋ ಥರ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ವರದಿ Anand Kumar, K ninety nine Kannada news channel, Anekal.